ಭೀಮಣ್ಣ, ಓ ಭೀಮಣ್ಣ, ಏನು ಸಮಾಚಾರ? ಎಲ್ಲಿಗೆ ಹೊರಟಿದ್ದಂಗಿದ್ಯಾ?
ಹ್ಞೂ ಇರೋಣ, ಏ ಎಲ್ಗೂ ಇಲ್ಲ ಇರೋಣ, ಇಲ್ಲೇ ಸಂತೆಗೆ ಹೊರಟಿದ್ದೆ. ಹ್ಞೂ ಇವತ್ತು ಮಾನ್ನೂರು ಸಂತೆ ಅಲ್ಲೇ ಮನೆಗೆ ಒಂಚೂರು ತರಕಾರಿ ಎಲ್ಲ ಕಮ್ಮಿ ಇದ್ವು, ಮುಗ್ದಿದ್ವಿ ಎಲ್ಲ. ಹ್ಞೂ ಅದಕ್ಕೆ ಹೋಗಿ ಒಂದು ಸ್ವಲ್ಪ ತಗೊಬರೋಣ ಅಂತ ಹಿಂಗೆ ಹೊರಟಿದ್ದೆ.
ಊನಪ್ಪ, ನಮ್ಮನೆಗೂ ಖಾಲಿ ಆಗಿದ್ದು ನೆನ್ನೆನೇ ಹೇಳ್ತಾ ಇದ್ಲು, ಆ, ತಗಬಾ ತಗಬಾ ಅಂತ. ನಾನು ಬರಬೇಕಿತ್ತು, ಯಾವುದೋ ಒಂದು ಸ್ವಲ್ಪ ಕೆಲಸ ಬೇರೆ ಐತೆ, ನೋಡೋಣ ಬರ್ತೀನಿ, ತಗೊಬರ್ತೀನಿ ನಾನು ಬಂದು.
ಬಾಸುರಣ ಹೋಗಿ ಬರೋಣ, ಹಂಗೆ ನಾನು ಹೋಗ್ತಾ ಇದ್ದೀನಿ. ಏ ಹಂಗೆ ನನಗೆ ಎರಡು ಮೇಕೆ ಮರಿಗಳು ಬೇಕಿತ್ತು. ಇವತ್ತು ತೊಲ್ದಾಗೆ ಶೆಡೆಗೆ ಶೆಡೆ ಸೊಪ್ಪು ಬಂದೈತೆ, ಇನ್ನು ಯಾವ್ದು ಸುಮ್ಮನೆ ವೇಸ್ಟ್ ಆಗ್ತೈತೆ. ಒಂದೆರಡು ಕುರಿ ಮರಿನ ಒಂದೆರಡು ಮೇಕೆ ಮರಿನ ತಂದರೆ ಬೆಳ್ಕೊಂತಾವತ್ತ.
ಏ, ಭೀಮಣ್ಣ, ಹೊಲ್ತಾಗ ಒಂಚೂರು ಸೀಮೆ ಸೊಪ್ಪೆ ಐತೆ, ಆ, ಒಂಚೂರು ಕೊಯ್ಕೊಳಪ್ಪ ಬಂದು. ಸುಮ್ಮನೆ ಬಲ್ತು ಹೋಗ್ತೈತೆ, ಕೊಯ್ದು ನಿಮ್ಮ ದನಗಳ್ಗನ ಹಾಕು.
ಓ ಇಲ್ಲ ಸುರಣ, ಹೊಲ್ತಾಗೈತೆ ನಮ್ದು. ಕೊಯ್ದು ಕೊಯ್ದು ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಐತೆ ನೋಡೋಣ, ಅದು ಮುಗಿಲಿ, ಇನ್ನೊಂದು ಮೂರು ದಿನಕ್ಕೆ ಅದು ಮುಗಿತೈತೆ, ಅದಾದಮೇಲೆ ಬಂದು ಕೊಯ್ಕೊಂತೀನಿ ಹೇಳಿ ನಿಮ್ದು.
ಅವ್ನು ಯಾರ ಬಡ್ಡಿ ಮಗನಿಗೆ ಹೇಳಿದ್ದೆ, ಅವನೇ ಬಂದು ಕೇಳ್ದ, ಒಂದು ಹಣ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಎಲ್ಲ ಕೊಯ್ಕೊಂತೀನಿ ಕಾರಣ ಸೆಪ್ಪೆನಂದ. ಏ ಹೋಗ್ಲಿ ಬಿಡತ್ತ, ಮೂ ಮೂಗಿ ಹೋಗ್ಗಳು ತಿಂಬದಲೆ ಏಟ ಕೊಟ್ಟು ಕೊಯ್ಕ ಹೋಗಪ್ಪ ಅಂತಂದೆ. ಆ, ಅವತ್ತಿನ ಪತ್ತೆನೇ ಇಲ್ಲ ಮನುಷ್ಯ ಅತ್ತ. ನಾನು ಇವತ್ತು ಬರ್ತೇನೆ ನಾಳೆಗೆ ಬರ್ತೇನೆ ಅಂತ ಯೋಟ್ ನೋಡೋಣ ಅತ್ತ, ಬಲ್ತು ಹೋಗಿ ಸೆಪ್ಪೆ ಅದೆಲ್ಲ.
ಯಾವ್ದು ಸೂರಣ ಹಾಕಿರೋದು ಹೊಲ್ತಾಗ ಸೆಪ್ಪೆ?
ಆ, ಈಗ ಅಣ್ಣ ಭೀಮಣ್ಣ, ಅದು ಯಾವುದೋ ಇದು ಕೆ- ಕೆಂಪು ಕಡ್ಡಿ ಅಲ್ಲ, ಬಿಳೆ ಕಡ್ಡಿ, ಸೂಪರ್ ನೇಪಿಯರ್ ಅಂತಾರಲ್ಲ, ಓ ಅದೇನು ಕೊಯ್ದು ಈ ನೀರಿಕ್ಕಿ ಎರಡು ದಿನಕ್ಕೆ ಬಗ್ಗಮಂಗ್ ಬಂದ್ಬಿಡ್ತೈತಪ್ಪ.
ಏ ನಾನು ಈ ಕೆಂಪು ಕಡ್ಡಿ ಒಂದು ತುಂಡ ಊರಿದ್ದೆ ಸುವರ್ಣ, ಏ ಅದು ಬೆಳೆಯೋದೇ ಇಲ್ಲಪ್ಪ, ಯಾಕೋ ತುಂಬ ಅಂದರೆ ತುಂಬ ಲೇಟು. ಏ ತಿರ್ಗಾ ಇನ್ನೊಂದು ತುಂಡಕ್ಕೆಲ್ಲ ಬಿಳೆ ಕಡ್ಡಿ ಊರ್ದ, ಇದು ಯಾವುದೋ ಸೂಪರ್ ನೇಪೇರು ಮತ್ತು ಇನ್ನೊಂದು ಯಾವುದೋ ಕೆಂಪು ಕಡ್ಡಿ, ಇನ್ನೊಂದು ರೆಡ್ ಕಡ್ಡಿ ಇದು ಯಾವುದೋ ಒಂದು ಬದತ್ತೊಂದು. ಏ ಇದು ಕಡೆಗೆ ಕೊಯ್ತಿದ್ರೆ ಇದು ಕಡೆಗೆ ಬಗ್ಗುನ್ ಬದತ್ತಪ್ಪು. ಏ ದನ ಕಟ್ಕೊಂಡಿರೋರಿಗೆ ಏ ಒಳ್ಳೆ ಮೇವು ಅದು. ಮನೆಗೆ ಎರಡು ಹಸ್ಗಳು ಇರಬೇಕು ಸೂರಣ್ಣ. ನೋಡಿ ಮನೆಗೆ ಎರಡು ಹಸ ಇರೋದ್ರಿಂದ ಮನೆ ಮನೆ ಸಂಸಾರ ಎಲ್ಲ ಹೊತ್ಕೊಂಡು ಹೋಗುತ್ತೆ ಅದ್ರಾಗೇನ. ಹ್ಞೂ
ಹ್ಞೂ ಹ್ಞೂ ನೋಡು, ಕರೆಕ್ಟ್ ನಿಜ. ಏ, ನಾನು ಮೊನ್ನೆ ಸುಮ್ಮನೆ ಮಾರಕ್ ಬಿಟ್ಟೆ ಕಣ್ ಭೀಮಣ್ಣ. ಏ ನೋಡಿ, ಎಲ್ಲ ಎದ್ದು ಎಲ್ಲ ಒಳ್ಳೆವು ಎರಡಿದ್ರೆ ನೋಡಪ್ಪ, ತಗೊಂಬನ ಈ ಸಲ. ಯಾವ್ದನ ಎರಡಲ್ಲಿ ಪಡ್ಡೆ ನಾಲ್ಕಲ್ಲಿ ಪಡ್ಡೆ ನೋಡು. ಏ, ಈ ಕಡೆಯಲ್ಲಾಗಿರೋ ಬೇಡ, ನಾಲ್ಕು ಸೂಲು ಐದನೇ ಸೂಲು ಇದಿರ್ತವೆ, ಅವನ್ನೇ ಮೂರನೇ ಸೂಲು ಅಂದ್ಕೊಂಡು ಮಾರ್ತಾರೆ. ಹ್ಮ್, ಎರಡಲ್ಲ ಇಲ್ಲ ನಾಲ್ಕಲ್ಲಿ ಪಡ್ಡೆನ ನೋಡು.
ಹ್ಞೂ ಊನಪ್ಪ, ಈ ಹಸಿನಾಗೆ ಬಲ್ ಮೋಸ ಐತೆ. ಈ ದಳ್ಳಾಳಿಗಳ್ನ ಕರ್ಕೊಂಡೋದ್ರೆ ಮುಣ್ಗುಸಾಕ್ಬಿಡ್ತಾರೆ. ಏ ಹಾಲು ಅಷ್ಟು ಕರಿತವೆ ಇಷ್ಟು ಕರಿತದೆ ಅಂತಾರೆ, ಮಂತಾಗ ಬಂದರೆ ಅದ್ರಾಗ ಅರ್ಧನೂ ಕರಿಯಲ್ಲ. ಏ ಬಲ್ ಮೋಸ ಮಾಡ್ತಾರೆ ಹಸಿನಾಗೆ, ನಾವು ನೋಡ್ಕೊಂಡು ತರಬೇಕು ತಳ ತೊಟ್ಟು ಎಲ್ಲ.
ಹೆಂಗೋ ಹಸಿನಾಗೆ ನಿನ್ನಷ್ಟು ಅನ್ಭವ ಇಲ್ಲ, ಹೆಂಗೋ ನೀನೇ ಕೊಡ್ಸಪ್ಪ ಒಂದು ಸ್ವಲ್ಪ. ಹಾಂ.
ಹ್ಞೂ ಆಯ್ತು ಹೇಳಿ ಸೂರಣ್ಣ, ಹೋಗಿ ಬರೋಣ ಹೇಳು. ಹ್ಞೂ ಇಲ್ಲೆಲ್ಲ ಪಕ್ಕದೂರಾಗ ಇದಾವಂತಂದು ಎರಡು ತುಂಬು ನೋಡ್ಕೊ ಬರೋಣ ಹೇಳಿ, ನಾಳೆಗೆ ಹೋಗೋಣ ಹೇಳ.
ಓ ಏನು ಭೀಮಣ್ಣ ಸೂರಣ್ಣ ಇಬ್ರು ಒಂತಾಗೆ ಇದ್ದೀರಾ? ಏನು ಸಮಾಚಾರ?
ಓ ಏನ್ರಿ ಪಟೇಲ್ ರೇ, ಏನು ಸಮಾಚಾರ? ಏನು ಈ ಕಡೆಗೆ?
ಆ, ಭೀಮಣ್ಣ, ಅದೇ ಮಂಗಳವಾರ ಊರಾಗ ಮಾರಮ್ಮನಪ್ಪ ಮರಿದಂಗೆ ಬರಬೇಕು. ಹ್ಞೂ, ನೀನು ಪಾರ್ವತಕಯ್ಯ ಹುಡುಗರು ಹಂಗೆ ಎಲ್ಲರೂ ಬರ್ರಿ, ಆ, ಬಂದು ಉಣ್ಕೊಂಡು ಹೋಗ್ರಿ. ಹಾಂ, ಹ್ಞೂ, ತಿರ್ಗಾ ಮರಿಬೇಡ್ರಿ. ಸುರಣ, ಆ, ಸುರಣ ನೀನು ಮರಿಬೇಡಪ್ಪ. ಹ್ಞೂ, ಬರ್ರಿ, ಬರಬೇಕು ನೀನು ಖಂಡಿತವಾಗಿ. ಹ್ಞೂ, ಆ, ಬಂದು ಉಂಡ್ಕೊಂಡು ಹೋಗ್ರಿ. ಹಾಂ.
ಹ್ಞೂ, ಏನು ಪಟೇಲ, ಏನು ಈ ಸಲ ಜೋರಾಗಿ ಮಾಡಿಸ್ತಿದ್ಯಾ ಮಾರಮ್ಮನ?
ಏನು ಮಾಡೋದು ಭೀಮಣ್ಣ, ಊರಾಗೆಲ್ಲ ದೊಡ್ಡ ಮರಿ ಮಾರ್ತಾ ಇದ್ದಾರೆ. ಹ್ಞೂ, ಎಲ್ಲ ಜೋರಾಗೆ ಮಾಡ್ತಾ ಇದ್ದಾರೆ ಈ ಸಲ. ಆ, ಅಮ್ಮಮ್ಮ ನಮ್ಮೂರಾಗೆ ಒಂದು ನೂರೈವತ್ತು ಕುರಿ ಬೀಳ್ಬೋದು ಈ ಸತಿ.
ಭೀಮಣ್ಣ, ಆ, ಇ- ಇದೇ ಕಡೆ ಆಷಾಢನ ಇನ್ನೊಂದು ವಾರ ಐತಲೆ?
ಆ, ಹ್ಞೂ ಸೂರಣ್ಣ, ಬರೋ ಮಂಗಳವಾರ ಬಿಟ್ಟು ಹತ್ಲು ಮಂಗಳವಾರ ತಕ ಐತೆ. ಆ ಬ- ಆ ಮಂಗಳವಾರ ಮುಗಿದ್ರೆ ಮುಗ್ದೋತಿನ ಶ್ರಾವಣ ಹುಡ್ತತಿ.
ಎಲೆ ಇವನ ನಮ್ಮೂರಾಗೆ ಮಾಡ್ಲಿಲ್ವಲ್ಲ ಮಾರಮ್ಮನ?
ಈಗ ಎಲ್ಲ ಈ ಕೈ ವಾಡ್ದವ್ರದ್ದೇ. ಏ ಇವನ ಅಜ್ಜಿ, ಫಸ್ಟ್ ನಾನು ಕಡಿಬೇಕು, ಫಸ್ಟ್ ನಾನು ಬೀಳ್ಬೇಕು, ಫಸ್ಟ್ ನಾನು ನಡಿಬೇಕು. ಏ ಹ ಊರನ್ ಮೇಲೆ ಒಗ್ಗಟ್ಟಿರ್ಬೇಕು ಸೂರಣ್ಣ. ಹ್ಞೂ, ಯಾತಿಲ್ಲ ನಮ್ಮ ಊರಾಗಂತೂ ಎಲ್ಲ ಅವ್ರವ್ರದ್ದು ಅವ್ರವ್ರದ್ದೇ.
ಹ್ಞೂ ಭೀಮಣ್ಣ, ಹೋದ ವರ್ಷನೂ ಸರಿಗೆ ಮಾಡಿಲ್ಲ. ಅವ್ರವ್ರ ಮಟ್ಟಿಗೆ ಅವ್ರವ್ರ ಮನೆಗೆ ಆರತಿ ಮಾಡ್ಕೊಂಡು ಒಂದೊಂದು ಕೋಳಿ ಕೊಯ್ಕೊಂಡು ಸುಮ್ಮನಾಗಿದ್ರಲ್ಲ. ಈ ಸತಿನೂ ಏನಾದ್ರು ಅದ್ರ ಬಗ್ಗೆ ಸುಳುವೇ ಇಲ್ಲ ಭೀಮಣ್ಣ. ಈ ಸತಿನೂ ಆ, ಈ ಸತಿನ ಮಾಡಿಸ್ಬೇಕು. ಬರೇ ಅವರು ಇವರು ಕರ್ದಿ ತಗೋ ಉಂಡ್ ಬರೋದೇ ಆತಲ್ಲ, ಅವ್ರನ್ನೆಲ್ಲ ಕರ್ದಿ ನಾವು ಉಂಬಕ್ಕೆ ಕ ಯಾವಾಗ ಹೇಳು?
ಏ ಬಡ್ಡಿ ಮಕ್ಳು ಹೇಳಪ್ಪ, ನಮ್ದ್ರಾಗೆ ಒಗ್ಗಟ್ಟಿಲ್ಲ. ಹಾಂ ನೋಡ ನೀರು, ಈ ಸಲ ಮಾತಾಡೋಣ, ಈ ಸಲ ಅದೇನು ಕಿಸಿತಾರೆ.
ಅಯ್ಯೋ, ಎಲ್ಲರ ಊರಾಗೂ ಇದ್ದಿದ್ದೆ ಭೀಮಣ್ಣ ಇದು. ಓ, ನಮ್ಮೂರೇನು ಕಮ್ಮಿ ಅಲ್ಲ, ನಮ್ಮೂರಾಗ ಕಿತ್ತಾಡ್ಕೊಂಡು ಒಯ್ದಾಡ್ಕೊಂಡು ಸಾಯ್ತಾರೆ ನನ್ನ ಮಕ್ಕಳು. ನನ್ನ ನಡಿಬೇಕು, ನಂದು ನಂದು ಅಂತ. ಅದಕ್ಕೆ ಈ ಸಲ ಎಲ್ಲರೂ ಕುಕ್ಕೊಂಡು ಉಗ್ತು ಮಾಡಿಸ್ತಾ ಇದ್ದೀವಿ.
ಹ್ಞೂ, ಹೆಂಗೋ ಮಾಡ್ರಿ ಮಾಡ್ರಪ್ಪ, ನೋಡೋಣ. ನಮ್ಮವ್ರಿಗೂ ಮಾತಾಡಬೇಕು ಮುಂದಿನ ಮುಂದಿನ ವಾರ ಕಡೆ ವಾರ. ಅಯ್ಯೋ ಏನು ಮಾಡ್ತಾರ ನೋಡೋಣ.
ಸರಿ ಭೀಮಣ್ಣ ಸೂರಣ್ಣ, ನೀವು ಮರಿದಂಗೆ ಬರಬೇಕು. ಹಾಂ, ಒಂದು ಹನ್ನೆರಡು ಗಂಟೆಗೆ ಬರ್ರಿ. ಆ, ಎಲ್ಲ ಸಾರು ಮುದ್ದೆಲ್ಲ ಆಗಿರ್ತತೆ, ಉಂಡ್ಕೊಂಡು ಹೋಗಿ ಮೆಂತ್ರಿ. ಹಾಂ.
ಹ್ಞೂ ಸೂ ಸರಿ ಸರಿ, ಬತ್ತೀವಿ ಹೇಳಿ ಬತ್ತೀವಿ.
ಸೂರಣ್ಣ, ಆ, ನೀ ನೀನು ಬಾರಪ್ಪ, ಮನೆಗೆಲ್ಲನೂ ಕರ್ಕೊಂಡು ಬರ್ರಿ. ಹಾಂ, ಹ್ಞೂ.
ಹ್ಞೂ ಹ್ಞೂ ಸರಿ ಪಟೇಲ, ಆಯ್ತು ಹೇಳಿ ಬತ್ತಿ ಬೇಡ, ಮರಿದ ಮರಿಯಲ್ಲ.
ಸೂರಣ್ಣ, ನೋಡ ನೀರು ಮಾತಾಡೋಣ. ಏ, ನಾವು ಈ ಸಲ ಮಾಡಿಸ್ಬೇಕು ಜೋರಾಗೇನ. ಓ ಅಕ್ಕಪಕ್ಕ ಎಲ್ಲ ಹಳ್ಳಿಯವರು ಮಾಡಿಸ್ತಾರೆ. ಏ, ನಮ್ಮೂರಾಗೆ ಅವ್ರವ್ರ ಮಟ್ಟಿಗೆ ಅವ್ರವ್ರ ಮನೆಗೆ ಆರತಿ ಮಾಡ್ಕೊಂಡು ಕೋಳಿ ಕೊಯ್ಕೊಂಡು ಕುಕ್ಕೊಂತಾರೆ ಬಡ್ಡಿ ಮಕ್ಕಳು. ಥೂ, ನೋಡ ನೀರು ಮಾತಾಡೋಣ, ಮಾಡ್ಸೋಣ ಬಾಯ್ಲಿ.
ಏ ಹ್ಞೂ ಭೀಮಣ್ಣ, ಮಾತಾಡೋಣ. ಹ್ಞೂ, ಇ- ಇ- ಇವಾಗಿಲ್ಲ, ನಾಳೆಗೆ ಮಾತಾಡೋಣ ಸುಮ್ಮನೆ. ನಾಳೆ ಸಾಯಂಕಾಲಕ್ಕೆ ಮಾತಾಡಿ ಒಂದ್ ನಿರ್ಧಾರ ಮಾಡೋಣ.
ಹ್ಞೂ, ಮತ್ತೆ ನಾನು ಹೋಗಿ ಬರ್ತೀನಪ್ಪ ಸಂತಿಗನ. ಮನೆಗೆ ತರಕಾರಿ ಇಲ್ಲ, ಒಂದು ಸ್ವಲ್ಪ ಹೋಗಿ ತರಕಾರಿ ನಾನು ತಗೊಬತ್ತೀನಿ. ಬಾ ಸೂರಣ್ಣ, ಹೋಗಿ ಬರೋಣ. ಏ, ಹಂಗೆ ಒಂದೆರಡು ಮ್ಯಾಕೆ ಮರಿ ಕುರಿ ಮರಿ ತರಬೇಕು ಅವೆಲ್ಡು ಅವೆಲ್ಡು. ಏ, ಬಾ ನೀನು ಹಂಗೆ ಇಲ್ಲಿ ಏನು ಮಾಡ್ತೀವಿ, ಹೋಗಿ ಬರೋಣ.
ಏ ನನಗೂ ಸಿ ಹೊಲ್ತ ಕೆಲ್ಸ ಇತ್ತು ಕಣಪ್ಪಯ್ಯ. ಏ, ಸರಿ ನಡಿಯತ್ತ, ಹ್ಞೂ ಹೋಗಿ ಬರೋಣ ನಡಿ. ಹ್ಞೂ, ಅಷ್ಟೊಂದ್ಸಲ ಇನ್ನೇನು ನೀನು ಕೇಳ್ತಿದ್ದೆ, ನಾನು ಒಂದ್ ಸ್ವಲ್ಪ ತರಕಾರಿ ತಗೋಬೇಕು ಮನೆಗೆಲ್ಲ. ಹ್ಞೂ ನಡಿ, ಹಂಗೆ ಹೋಗೋಣ ನಡಿ.
ಸೂರಣ್ಣ, ಓ ಸೂರಣ್ಣ.
ಹ್ಞೂ ಓ ಏನಪ್ಪ ಪ್ರಕಾಶ?
ಸುವರ್ಣ, ನಿಮ್ಮ ಹೊಲ್ತಾಗೆ ತೆಂಗಿನಕಾಯಿ ಕೀಳಕ್ಕೆ ಬರ್ತಾರಲ್ಲ, ಒಂದು ಸ್ವಲ್ಪ ನಮ್ಮ ಹೊಲ್ತಾಗ ಕಳ್ಸಪ್ಪ. ಆ, ನಮ್ಮ ಒಂದು ಇಪ್ಪತ್ತು ಗಿಡ ಇದಾವೆ ಕೀಳವು. ನಾನು ಇರಲ್ಲ, ನನ್ನ ತಮ್ಮ ಇರ್ತಾನೆ, ಹ್ಮ್, ಕಳಿಸ್ಕೊಡು ಹಂಗೆ ನಿಮ್ಮ ಆದಮೇಲೆ.
ಏ ಅವ್ರು ಇವತ್ತು ಬರಲ್ಲ ಕಣ್ಲ ಹುಡ್ಗ, ನಾಳೆಗೆ ಬರ್ತಾರಂತೆ.
ಹ್ಞೂ, ನಾಳೆಗೆ ಆಗಲಿ ಕಳಿಸು. ನಾನೇನಾನ ಬಂದರೆ ಬರ್ತೀನಿ, ನಾನೇನಾನ ಬರೋ ಲೇಟ್ ಆದರೆ ನೀನು ಕಳ್ಸೋದು ಕಳ್ಸಿರು ಹೊಲ್ತಾಗೆ, ನನ್ನ ತಮ್ಮ ಇರ್ತಾನೆ, ಕೀಳಿಸ್ತಾನೆ. ಹೆಂಗೆ ತಾಂತಾರ ಸುವರ್ಣ ಒಂದು ಮರ ಹತ್ತು ಕೀಳಕ್ಕೆ?
ಅಯ್ಯೋ ಯಾರೋ ಕಮ್ಮಿ ಬರಲ್ಲಪ್ಪ ಹುಡ್ಗ, ಮುನ್ನೂರು ರೂಪಾಯಿ ಕೇಳ್ತಾರೆ ಒಂದು ಗಿಡ ಗಿಡಕ್ಕೆ.
ಯಾವ ಆದ್ರೂ ಆಗಲಿ ಕಳ್ಸೋಣ, ಇನ್ನೇನು ಮಾಡ್ಸ ಅತ್ತ.
ಹ್ಞೂ ಸರಿ ಆಯ್ತು ಹೇಳಪ್ಪ, ನಾಳೆಗೆ ಬರ್ತಾರೆ. ನಮ್ಮನ್ನು ಮುಗಿದ ತಕ್ಷಣ ಕಳಿಸ್ತೀನಿ ಹೇಳಿ ನಿಮ್ಮ ತೋಟಕ್ಕೆ.
ಹ್ಞೂ ಏನ ಪ್ರಕಾಶ, ಚೆನ್ನಾಗಿದ್ಯಾ? ಹಾಂ ಹ್ಞೂ, ಎಲ್ಗೂ ಹೊರಟಿದ್ದಂಗಿದ್ದೀರಾ ಗಂಡ ಹೆಂಡ್ತಿ?
ಏ ಎಲ್ಗೂ ಇಲ್ಲ ಕಣ, ಇಲ್ಲ ಸ್ವಾದನಹಳ್ಳಿಗೆ ಹೋಗಿ ಬರ್ತೀವಿ.
ಸ್ವಾದನಹಳ್ಳಿಗೆ? ಹ್ಞೂ ಆಯಿತು, ಹೋಗಿ ಬರ್ರಮ್ಮ.
ಸ್ವಾದನಹಳ್ಳಿಗೆ ಇವತ್ತು ಮಾರಮ್ಮ ಅಲ್ವೇ, ಅದಕ್ಕೆ ಹೋಗ್ತಾ ಇದ್ದೀವಿ. ನೀವು ಬರಲ್ವೇ?
ಸ್ವಾದನಹಳ್ಳಿ ಇವತ್ತು ಮಾರಮ್ಮನೆ?
ಹ್ಞೂ ಊರಣ, ಇವತ್ತೇ.
ಹ್ಞೂ ನೋಡಪ್ಪ, ಮರ್ತೇ ಬಿಟ್ಟಿದ್ದೀನಿ. ಆ ಕರಿಯಣ್ಣ ಹೇಳೋಗಿದ್ದ ಮಿಸ್ ಮಾಡ್ದಂಗೆ ಬರಬೇಕು ಅಂತ. ಹ್ಞೂ ಬಿಡು, ನೀವು ನಡೀರಿ, ನಾವು ಬೈಗಿನ ಕಡೆಗೆ ಹಂಗೆ ಬಂದು ಹೋಗ್ತೀವಿ.
ಅಪ್ಪ ಪ್ರಕಾಶ, ನಾಳೆಗೆ ಸಾಯಂಕಾಲಕ್ಕೆ ಅಲ್ಲಿ ಹಳ್ಳಿ ಕಟ್ಟಕ್ಕೆ ತಗ ಬಂದ್ಬಿಡಲ್ಲ. ನಾವು ನಾಳೆ ಬರೋವಾರ ಮಾರಮ್ಮನ್ ಮಾಡಬೇಕು, ಮಾತು ಮಾತುಕತೆ ಆಡಬೇಕು, ಬಾ ನೀನು.
ಹ್ಞೂ ಆಯ್ತಣ್ಣ, ಬರ್ತೀನಿ. ನಮ್ಮೂರಾಗ ಮಾರಮ್ಮನೆ ಮಾಡಲ್ಲಪ್ಪ, ಸುಮ್ಮನೆ ಬರೇ ಕಿತ್ತಾಡ್ಕೊಂಡು ಸಾಯ್ತಾರತ್ತ. ಹ್ಞೂ, ಈ ಸಲ ಜೋರಾಗನ ಮಾಡಿಸ್ರಣ ಮಾತಾಡಿ.
ಈಗ ಹ್ಞೂ ಆ ವಿಷಯ ಮಾತಾಡಬೇಕು ಅಂತಾನೆ ಎಲ್ಲ ಮಾತಾಡ್ತಿರೋದು. ಹ್ಞೂ ನಾಳೆಗೆ ಬಾ ನೀನು, ನಾಳೆಗೆಲ್ಲ ಮಾತುಕತೆ ಮಾತಾಡೋಣ ನಾಳೆಗೆ.
ಹ್ಞೂ ಸರಿ ಕಣ, ಆಯಿತು. ಹ್ಞೂ ನಾಳೆಗೆ ಬರ್ತೀನಿ ಹೇಳು, ನಾವು ಹೋಗಿ ಬರ್ತೀವಿ.
ಭೀಮಣಯ್ಯ, ಓ ಭೀಮಣಯ್ಯ. ಏನು ಲತ್ತಿಪಣ್ಣ? ಅದೇ ಅಣ್ಣ, ಈಗ ನಮ್ಮೂರಾಗ ಮಾರಮ್ಮ ಯಾವತ್ತು ಮಾಡೋಣ? ಏನು ಸಾರಿಲ್ಲ ಏನೂ ಇಲ್ಲ, ಯಾವತ್ತು ಮಾಡೋದು ಅಂತ? ಯೋ ಯಾವಾಗ ಮಾಡಬೇಕು ಅದೇ ಕಣಪ್ಪ. ನಾಳೆಗೆ ಹಳ್ಳಿ ಕಟ್ಟಕ್ಕೆ ಬರ್ರಿ, ನಾಳೆ ಸಾಯಂಕಾಲಕ್ಕೆ ಎಲ್ಲ ಮಾತಾಡೋಣ, ಮಾತುಕತೆ ಆಡೋಣ. ಬಡಿ ಮಕ್ಕಳು ಒಬ್ಬೊಬ್ಬರು ಒಂದು ಹೇಳ್ತಾರೆ, ನಾವೇ ಒಂದ್ಸಲನೂ ಮಾಡಿಲ್ಲ. ಏ, ನೀವೆಲ್ಲರೂ ಒಂದ್ಸತಿ ಹೇಳ್ಬೇಕು ಕಣೋ, ನೀವೆಲ್ಲ ಸೇರ್ಕೊಂಡು ಹೇಳು ಒಂದ್ಸಲ ಮಾತುಕತೆ ಆಡಬೇಕು. ಹ್ಞೂ ಭೀಮಣ್ಣ, ಸುರಣ್ಣ, ಹ್ಞೂ ನಾಳೆಗೆ ಬರ್ರಿ, ಮಾತಾಡೋಣ, ನಾನು ಇರ್ತೀನಿ. ಅದೇನು ಕತೆ, ಅದೇನು, ಯಾರು ಸಮಸ್ಯೆ ಏನು ಅಂತ ಎಲ್ಲ ಬಗೆಹರ್ಸೋಣ.
ಎಲೆ ಹೂನ್ ಮೇಷ್ಟ್ರೆ, ಏನ್ ಮಕ್ಳದ್ದು ವರ್ಷ ಪೂರ್ತಿ ಇದೇ ಆಗೋದತ್ತ, ಯಾವ ವರ್ಷ ನೆಟ್ಟಗೆ ಮಾಡಲಿಲ್ಲ. ವರ್ಷ ವರ್ಷ ಏನೋ ಒಂದು ರಗಳೆ, ವರ್ಷ ವರ್ಷ ಏನೋ ಒಂದು ಖ್ಯಾತೆ ಮಾಡ್ತಾರತ್ತ. ಅಲ್ಲ ನೋಡಲ್ಲ, ಒಂಚೂರು ಅಕ್ಕಪಕ್ಕ ಎಲ್ಲ ಹೆಂಗೆ ಮಾಡ್ತಾರೆ, ಆ ಕಡೆ ಈ ಕಡೆ ಎಷ್ಟು ಜೋರಾಗಿ ಹೆಂಗೆ ಹೆಂಗೆಲ್ಲ ಮಾಡ್ತಾರೆ. ನಮ್ಮೂರಾಗ ಬಂದಂತೆ ಏನು ನಾನು ಫಸ್ಟು ನಾನು ಫಸ್ಟು, ನಂದು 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 ನಂದು.
ಇವಾಗ ಯಾರು ಫಸ್ಟ್ ಆದ್ರೇನು, ಯಾರು ಸೆಕೆಂಡ್ ಆದ್ರೂ ಏನಿರೋಣ, ನಮಗೇನು ದೇವ್ರ ಕಾರ್ಯ ಆಗಬೇಕು, ಚೆನ್ನಾಗಿ ನಡಿಬೇಕು. ಈಗೇನು ಫಸ್ಟ್ ಯಾರನ್ನ ಕಟ್ಕೊಂಬ್ಲೇಳು, ಹ್ಞೂ ಏನಾಗ್ತದೆ ಅದ್ರಾಗ ಏನು? ಹಾಂ ಏ ಅವನೇ ಕಾರಣ ಎಲ್ಲ. ಸಿಕ್ಕಜ್ಜನ ಮಗ ವೆಂಕಟೇಶ, ಆ, ಎಲ್ಲ ಅವಂದೇ ತಕ್ರಾಲು. ಆ, ಎಲ್ಲ ಬರೀ ಅವಂದೇ ಆತು. ವರ್ಷ ವರ್ಷ ಅವ್ನು ಹೇಳ್ದಂಗೆ ನಡಿಬೇಕೆಲ್ಲ.
ಇವನು ಅಷ್ಟೇ, ಅವನ ಜೊತೆ ಇನ್ನೊಬ್ಬ ಇದ್ದಾನೆ ಆ ಸಿಕ್ಕಣ್ಣನ ಮಗ ಸುರೇಶ, ಅವಂದು ಅಷ್ಟೇ. ಏನು ಅವನು ಏ ಫಸ್ಟ್ ನಾ ಫಸ್ಟ್ ನಂದು ನಂದು ಫಸ್ಟ್ ನಂದು ನಂದು ಫಸ್ಟ್ ಆ ನನ್ನ ಮಗನಿಗೆ ಹೇಳ್ಬೇಕು ಅವನಿಗೆ.
ಇವಾಗ ಯಾರು ಫಸ್ಟ್ ಆದ್ರೆ ಏನು, ಯಾರು ಸೆಕೆಂಡ್ ಆದ್ರೆ ಏನು, ಈಗೇನೋ ಯಾರಿಗಾನ ಕಿರೀಟ ಕೊಡ್ತಾರೆ ಏನು ಮೇಷ್ಟ್ರೆ? ಹಾಂ, ಏನಾಗ್ತೈತೆ ಹೇಳಿ? ಏನೋ ಒಂದು ಸ್ವಲ್ಪ ಅನುಸರಿಸ್ಕೊಂಡು ಮಾಡಿರೇ ಮೊಟ್ಟಿರೆ ಆತಪ್ಪ. ಅದು ನೀ ಏನು ಪರ್ದಾಡ್ತಾರೆ ಹಂಗೆ, ಏನು ಅವ್ರದ್ದೇ ಇದು ಅವ್ರದ್ದೇ ಇದು.
ಸರಿ ಆಯಿತು, ನಾಳೆಗೆ ಆ, ಸಾ- ಸಾಯಂಕಾಲಕ್ಕೆ ಬೈಗಿನೊತ್ತಾಗೆ ಹಂಗೆ ಬರ್ರಿ, ಎಲ್ಲರೂ ಹಳ್ಳಿ ಕಟ್ಟತ್ತಾಗ ಮಾತಾಡೋಣ. ಆ, ನಾವೀಗೆಲ್ಲ ಹೊರಟಿದ್ದೀವಿ, ಹೋಗಿ ಬರ್ತೀವಿ ಒಂಚೂರು.
ಹ್ಞೂ ಸರಿ ಸೂರಣ್ಣ, ಆಯ್ತು ಹೇಳು, ನಾಳೆಗೆ ಬರ್ತೀವಿ, ಹ್ಞೂ ಮಾತಾಡೋಣ. ಆ, ಏ ತಿಪ್ಪಣ್ಣ, ಹಂಗೆ ಆ ನಿಂಗಜ್ಜಿಗೂ ಆ ಬೋರಜ್ಜಿಗೂ ಆ ಬಸಣ್ಣಗೂ ಅವ್ರಿಗೆಲ್ಲ ಹೇಳು ನಾಳೆಗೆ. ಅವ್ನು ನಾಳೆಗೆ ಬರೋಕೆ ಹೇಳು, ಅದೇನು ಮಾತುಕತೆ ಹೇಳು, ಅದೇನು ಬಗೆಹರ್ಸೋಣ. ಹ್ಞೂ ಎಲ್ಲರಿಗೂ ಸಿಕ್ ಸಿಕ್ತರ್ಗೆಲ್ಲ ಹಂಗೆ ಹೇಳಂಗೆ. ಏ ನೀನು ಒಳ್ಳೆ ನನ್ನ ಮಾತು ಎಲ್ಲಿ ಕೇಳ್ತಾರೆ ಭೀಮಣ್ಣ? ಏ, ನನ್ನವೇನೋ ನಡೀತವೆ? ನೀನು ಏನು ಹೇಳ್ಬೇಡ, ಹಿಂಗೆ ಅನ್ನಪ್ಪ, ಮಾರಮ್ಮನ್ ಮಾಡೋಕ್ಕೆ ಈ ಸಲ ಮಾಡೋದ ಬೇಡವಾ, ಅದು ಹೆಂಗೆ ಹೆಂಗೆ ಮಾಡಬೇಕು ಏನೋ ಅಂತೆಲ್ಲ ಮಾತುಕತೆ ಆಡ್ಬೇಕಂತೆ ಭೀಮಣ್ಣ ಹೇಳ್ದ. ಆ, ನಾಳೆಗೆಲ್ಲ ಹಳ್ಳಿ ಕಟ್ಟದಾಗ ಬರಬೇಕು ಅಂತ ಅಷ್ಟು ಹೇಳಪ್ಪ ನೀನು ಸಾಕು. ಹ್ಞೂ ಸರಿ ಭೀಮಣ್ಣ, ಆಯ್ತು ಹೇಳು, ನೋಡೋಣ, ಸಿಕ್ ಸಿಗ್ತಾರೆಲ್ಲ ಹೇಳ್ಕೊಬತ್ತೀನಿ. ಹ್ಞೂ ಸರಿ ಆಯಿತು, ಅದೇನು ಒಂದು ಸ್ವಲ್ಪ ಹಂಗೆ ನೋಡ್ಕೊಳ್ರಪ್ಪ, ನಾವು ಇಲ್ಲೆಲ್ಲ ಸಂತೆಗೆ ಹೋಗಿ ಬರ್ತೀವಿ, ಒಂದು ಸ್ವಲ್ಪ ಕೆಲಸ ಐತಿ. ಹ್ಞೂ ಸರಿ ಭೀಮಣ್ಣರೇ, ನೀವು ಹೋಗಿ ಬರ್ರಿ. ಆ, ನಾನು ಒಂದು ಸ್ವಲ್ಪ ಯಾರಿಗಾನ ಸಿಕ್ ಸಿಗ್ತಾರಿಗೆಲ್ಲ ಹೇಳಿ ಅದೇನು ಮಾತುಕತೆ ಆಡೋಣ ನಾಳೆಗೆ, ನೀವು ಹೋಗಿ ಬರ್ರಿ. ಹ್ಞೂ ಬಾಸುರಣ್ಣ, ಹೋಗಿ ಬರೋಣ, ಒಂದು ಸ್ವಲ್ಪ ಕೆಲಸ ಐತೆ, ಹೋಗಿ ಅರ್ಜೆಂಟ್ ಬರೋಣ ಬಾ.
ಲೇ ತಿಪ್ಪಣ್ಣ, ಹಂಗೆ ಸಿಕ್ ಸಿಕ್ತಾರಿಗೆಲ್ಲ ಹೇಳೋ.
ಹ್ಞೂ ಆಯಿತು ಸೂರಣ್ಣ, ಹೇಳ್ತೀನಿ ಹೇಳು. ಒಂದು ನಡೀರಿ ಮೇಷ್ಟೆ, ಹಂಗೆ ಊರಾಗ ಓಡಾಡ್ಕೊ ಬರೋಣ, ಯಾರಿಗಾನ ಸಿಗ್ತಾರಿಗೆಲ್ಲ ಹಂಗೆ ಹೇಳ್ಕೊ ಬರೋಣ. ಹ್ಞೂ ನಡಿಯಪ್ಪ, ಹ್ಞೂ ಬಾ.